जय हनुमान। भूत पिशाच निकट नहीं आवे, महावीर जब नाम सुनावे, संकट से हनुमान छुड़ावे, जन्म जन्म के दुख बिसरावे।
ನವನಗರ ನವನಿರ್ಮಾಣ ಸಂಘ ಹಮ್ಮಿಕೊಂಡಿರುವ ಶ್ರೀ ಪಂಚಮುಖಿ ಆಂಜನೇಯನ 10ನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತಿದೆ. 5 ದಿನಗಳವರೆಗೆ ನಡೆಯುವ ಈ ಜಾತ್ರಾ ಮಹೋತ್ಸವದಲ್ಲಿ ಮೊದಲ ದಿನ ಅಂದರೆ ನವೆಂಬರ್ 20ರಂದು ವಿವಿಧ ವಾದ್ಯಮೇಳಗಳೊಂದಿಗೆ ಕುಂಭಮೇಳ ನಡೆಯಿತು.
ಜೈ ಜೈ ಬಜರಂಗಿ.
ಬಜರಂಗಿ ಬಜರಂಗಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಲವಾರು ಒಂದು ನೂರಾರು ಮಹಿಳೆಯರನ್ನು ಸೇರಿಸಿಕೊಂಡು ಕುಂಭಮೇಳ ಜೊತೆಗೆ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಕುಮಟಾದಿಂದ ಆಗಿರ್ಬೋದು, ಅಮರುಗಳಿಂದ ಆಗಿರ್ಬೋದು, ಒಂದು ವಾದ್ಯ ತಂಡಗಳ ಬಂದು ಇಲ್ಲಿ ಒಂದು ನಮ್ಮೆಲ್ಲರಿಗೂ ಖುಷಿ ಕೊಡ್ತಾ ಇದ್ದೇವೆ. ಮತ್ತು ಹಲವಾರು ಜನ, ಸಾವಿರಾರು ಜನ ಸೇರಿದ್ದಾರೆ. ನಮ್ಮ ಒಂದು ಕಮಿಟಿಯ ಸದಸ್ಯರಿಗಿರ್ಬೋದು, ನವನಗರದ ಸುತ್ತಮುತ್ತಲಿನ ಬಡಾವಣೆಗಳ ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡ್ತಾ ಇದ್ದೀವಿ ಇವತ್ತಿನ ದಿನ. ಹಾಗೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಒಂದು ಬಜರಂಗಿ ಮೈದಾನದಲ್ಲಿ ನಡೆಯಲಿದೆ. ನಂದೀಶ್ವರ ಬಡಾವಣೆ ಹತ್ತಿರ ಇರ್ತಕ್ಕಂಥ ಪಂಚಮುಖಿ ಹನುಮಪ್ಪನ ಜಾತ್ರಾ ಮಹೋತ್ಸವದ 10ನೇ ವರ್ಷದ ಒಂದು ಜಾತ್ರೆ ಇದೆ ಅಂತ ಹೇಳ್ತಾ ಇದ್ದೀನಿ ಸರ್.
ಸುಮಾರು 3-4 ದಿನ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಾಕಷ್ಟು ಬೇರೆ ಬೇರೆ ಮೂಲದಿಂದ ಜಿಲ್ಲೆಯಾದ್ಯಂತ ಎಲ್ಲ ಮೂಲೆ ಮೂಲೆಗಳಿಂದ ಜನ ಸಾಧಾರಣ 1ರಿಂದ 1.5 ಲಕ್ಷ ಜನ ಸೇರುವ ಸಾಧ್ಯತೆ ಇದೆ. ಮೊದಲನೇದಾಗಿ ಶ್ರೀ ಪಂಚಮುಖಿ ಆಂಜನೇಯನ ಪಂಚಮುಖಿ ಯಾಕೆ ಅಂತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರೀ ಪಂಚಮುಖಿ ರಾವಣನ ತಮ್ಮ, ರಾಮಾಯಣದಲ್ಲಿ ರಾವಣನ ತಮ್ಮ ಅವನಿಗೆ ಸಂಹಾರ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಆದ್ರೆ ಅವನ ಜೀವ 5 ದೀಪದಲ್ಲಿರ್ತದೆ. ಆ 5 ದೀಪದಲ್ಲಿದ್ದಾಗ ಆ 5 ದೀಪನ ಒಮ್ಮೆ ಆರಿಸಿದಾಗ ಮಾತ್ರ ಆ ರಾವಣನ ತಮ್ಮನ ಪ್ರಾಣ ಹೋಗ್ತಾ ಇರ್ತದೆ. ಆ ಟೈಮಲ್ಲಿ ಆಂಜನೇಯ 5 ಮುಖಗಳ ಅವತಾರವನ್ನು ತಗೊಂಡು 5 ದೀಪನ ಒಮ್ಮೆ ಆರಿಸಿ ಆ ರಾವಣನ ತಮ್ಮನ ಸಂಹಾರ ಮಾಡ್ತಾನೆ. ಅವಾಗಿಂದ ಈ ಪಂಚಮುಖಿ ಆಂಜನೇಯನ ಒಂದು ರೂಪ ಬಂದಿದೆ.
ಇನ್ನು ಈಗಾಗಲೇ ಕೆಎಚ್ಬಿ ಕಾಲೋನಿಯ ನಂದೀಶ್ವರ ನಗರದಲ್ಲಿರುವ ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನವನ್ನ ಮಧುವಣಗಿತ್ತಿಯಂತೆ ಸಿಂಗರಿಸಲಾಗಿದೆ. ಪ್ರತಿದಿನ ಆಂಜನೇಯ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಲಾಗ್ತಿದೆ.
ಪಂಚಮುಖಿ ಆಂಜನೇಯ ದೇವಸ್ಥಾನ ಉದ್ಘಾಟನೆಗೊಂಡು ಇವತ್ತಿಗೆ 10 ವರ್ಷ ಆಯಿತು. ಮಾನ್ಯ ಅವತ್ತಿನ ಮಂತ್ರಿಗಳಾದಂಥ ಮಾನ್ಯ ವಿನಯ್ ಕುಲಕರ್ಣಿ ಸಾಹೇಬರು ಅವತ್ತಿನ ದಿವಸ ಪ್ರಥಮ ಬಾರಿಗೆ ಅವರು ಮಂತ್ರಿಗಳಾದಾಗ ಈ ದೇವಸ್ಥಾನವನ್ನು ಸೀದಾ ಅವರು ಧಾರವಾಡ ಜಿಲ್ಲೆಗೆ ಬಂದಾಗ ಫಸ್ಟ್ ಇದನ್ನು ಅವರು ಉದ್ಘಾಟನೆ ಮಾಡಿದ್ರು. ಅದೊಂದು ವಿಶೇಷತೆ. ಇವತ್ತಿಗೆ 10 ವರ್ಷ ಕಳೆದ್ವಿ. ಇನ್ನು ಮುಂಬರೋ ದಿವಸದಲ್ಲಿ ಇನ್ನೂ ನಾವು ಹೆಚ್ಚಿನ ಮಟ್ಟದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಆಮೇಲೆ ಬರುವಂಥ ದಿವಸಗಳಲ್ಲಿ ಜಾತ್ರೆ ಅನ್ನೋದು ನಮ್ಮ ನವನಗರ ಅಷ್ಟೇ ಅಲ್ಲ, ಸುತ್ತಮುತ್ತ ಇಡೀ ನಮ್ಮ ಧಾರವಾಡ ಜಿಲ್ಲಾದಾಗ ಒಂದು ಅಗದಿ ಒಂದು ವಿಜೃಂಭಣೆಯಿಂದ ನೋಡ್ಬೇಕಾದಂಥ ನಮ್ಮದು ಒಂದು ಅಭಿಲಾಷೆ. ಯಾಕಂದ್ರೆ ಪಂಚಮುಖಿ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿ ಇರೋದು ಒಂದೇ 2ರಿಂದ 3 ಅಷ್ಟೇ. ಒಂದು ಉಡುಪಿ ಸೈಡ್, ಅದನ್ನು ಬಿಟ್ಟರೆ ಹುಬ್ಬಳ್ಳಿ ಧಾರವಾಡದಾಗ ಇದೇ ಒಂದೇ ಪಂಚಮುಖಿ. ಅದಕ್ಕೆಲ್ಲ ಭಕ್ತಾದಿಗಳಲ್ಲಿ ಹೇಳೋದು ಒಂದೇ, ಎಲ್ಲರೂ ಬಂದು ಪಂಚಮುಖಿ ದರ್ಶನ ಮಾಡ್ಕೊರ್ರಿ, ಒಳ್ಳೇದಾಕತಿ. ಯಾಕಂದ್ರೆ ಭಾಳ ಜನ ಬರ್ತಾರಲ್ಲಿ, ಭಾಳ ಜನ ಬರ್ತಾರೆ, ಬಂದು ಅವ್ರದ್ದು ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ನಮ್ಮ ಟೀಮ್. ಯಾಕಂದ್ರೆ ದೇವರಲ್ಲಿ ಎಲ್ಲರಿಗೂ ನಂಬಿಕೆ ಇರ್ತದೆ. ಆ ನಂಬಿಕೆನ ಇವತ್ತು ನಮಗೊಂದು ಭಾವನೆ. ಹಿಂದೆ ಏನಾಗಿತ್ತು, ನಮ್ಮ ಬಾಲರಾಜ್ ಆತು, ನಮ್ಮ ಲಕ್ಷ್ಮಣ್ ಆತು, ನಮ್ಮ ಪ್ರವೀಣ್ ಪೂಜಾರು ಎಲ್ಲರೂ ನಮ್ಮ ಎಲ್ಲ ಟೀಮ್, ಆಮೇಲೆ ನಮ್ಮ ಸುನಿಲ್ ರೇವಣ್ಕರ್, ಮಲ್ಲಯ್ಯಜ್ಜ, ಇವರೆಲ್ಲರೂ ಕೂಡಿ ಅದೊಂದು ಏನೋ ದೇವಸ್ಥಾನ ಮಾಡೋಣ ಹಿಂಗಿಂಗ ಅಂತೇಳಿ ಎಲ್ಲ ಒಂದು ನಮ್ಮ ಪ್ರವೀಣ್ ಆತು, ಎಲ್ಲರೂ ಪ್ರಶಾಂತ್ ಆತು, ಪ್ರತಿಯೊಬ್ಬರು ನಾವು ಎಲ್ಲರೂ ಕೂಡಿ ಆ ದೇವಸ್ಥಾನ ಒಂದು ಏನೋ ಒಂದಲ್ಲಿ ಆಂಜನೇಯನ ಒಂದು ಇದು ಮಂಗ ತೀರ್ಕೊಂಡಾಗ ಅದನ್ನು ಅಲ್ಲಿ ಸ್ಥಾಪನೆ ಮಾಡಿ ಜೀವಂತವಾಗಿ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು ಇದೊಂದು ವಿಶೇಷತೆ ಅಲ್ಲಿ. ಯಾಕಂದ್ರೆ ಎಲ್ಲೋ ಹಂಗೆ ಇಲ್ಲ ಅಲ್ಲಿ, ಯಾಕಂದ್ರೆ ಅದ್ರ ಮೇಲೆ ನಾವು ಒಂದು ಮೂರ್ತಿ ಸ್ಥಾಪನೆ ಮಾಡೀವಿ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗತೈತಿ. ಅದನ್ನು ಎಲ್ಲರೂ ಮುಂದೆ ಒಂದು ಒರೆಸ್ಕೊಂಡು ಹೋಗಲಿ ಅನ್ನೋದು ಒಂದು ನಮ್ಮ ಅಭಿಲಾಷೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ನವನಗರದಲ್ಲಿನ ಪಂಚಮುಖಿ ಆಂಜನೇಯನ ದೇವಸ್ಥಾನ ಏಕೈಕವಾಗಿದ್ದು, ಹೀಗಾಗಿ ಭಕ್ತರು ಭಕ್ತಿಯಿಂದ ಬೇಡಿಕೊಂಡರೆ ಅವರ ಇಷ್ಟಾರ್ಥಗಳು ಈಡೇರಿಸುತ್ತವೆ ಎಂಬ ನಂಬಿಕೆ ಇಲ್ಲಿನ ಜನರದ್ದು. ಹೀಗಾಗಿ ನವನಗರ ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಬಡಾವಣೆಯ ಸಾವಿರಾರು ಜನರು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ನಮ್ಮ ನವನಗರ ಅಂದ್ರೆ ಒಂದು ಸಾಂಸ್ಕೃತಿಕ ಹಬ್ ಇದ್ದಂಗೆ. ನಮ್ಮ ನವನಗರದ ವಿಶೇಷತೆ ಏನಂದ್ರೆ, ಸಾಂಸ್ಕೃತಿಕವಾಗಿ ನಾವು ಯಾವಾಗಲೂ ವರ್ಷದೊಳಗೆ ಒಂದಿಲ್ಲ ಒಂದು ಆಚರಣೆಯನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಅದ್ರೊಳಗೆ ವಿಶೇಷತೆ ಏನಪ್ಪ ಅಂದ್ರೆ ನಮ್ಮ ನಂದೀಶ್ವರ ನಗರದ ಪಂಚಮುಖಿ ಹನುಮಪ್ಪಂದು. ಇದನ್ನು ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ಬಾಲರಾಜ್ ಅವರು ಹಾಗೂ ಇವರು ಮಲ್ಲಯ್ಯಜ್ಜರ ನೇತೃತ್ವದೊಳಗೆ 5 ದಿನದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಈ
ನವೆಂಬರ್ 21ರಂದು ಆಂಜನೇಯನಿಗೆ ವಿಶೇಷ ಪೂಜೆ, ಹವನ ಮತ್ತು ಜಾತ್ರಾ ಮಹೋತ್ಸವ ನಡೆಯಿತು. ಸಂಜೆ ಖ್ಯಾತ ಹಾಸ್ಯ ಕಲಾವಿದ ಗಂಗಾವತಿ ಪ್ರಾಣೇಶ್ ಅವರ ನಗೆ ಹಬ್ಬ ಮತ್ತಷ್ಟು ಜಾತ್ರೆಗೆ ರಂಗು ತಂದಿತು.
ಗಿಡ ಏರೋದು ಕಲಿತಾವ, ಈಜಾಡೋದು ಕಲಿತಾವ. ದಿನನಿತ್ಯ ನೋಡ್ತೀವಿ, ಹಳ್ಳ್ಯಾಗ ಹೋಗಿರ್ತೀರಿ, ಕೆರೆಯಲ್ಲಿ ಈಜುತ್ತಾ ಸಾವು 3 3 4 4 ವರ್ಷ ನೋಡ್ರಿ, ಅವು ಈಜು ಕಲಿಯಂಗಿಲ್ಲ. ನಮ್ಮಲ್ಲಿ ಹಳ್ಳ ಅದಾವ, ಬಾವಿ ಅದಾವ, ಈಜು ಕಲಿಸೋ ಈಜಿ ಫೀಸ್ ಇಲ್ಲ. ಬೆಂಗಳೂರಾಗ ಫೀಸ್ ಐತೆ. ಓ, ನಿಮ್ಮ ಮಗುಗೆ ಸ್ವಿಮ್ಮಿಂಗ್ ಬರಬೇಕು, ಓ ಬನ್ನಿ ಕಲಿಸ್ತೀವಿ. ಇಂಥದ್ದೊಂದು ದನ ನೀರು ಕುಡಿತಾವಂತ ಡೋಣಿ ಇರ್ತೈತೆ, ಅದೇ ಸ್ವಿಮ್ಮಿಂಗ್ ಪೂಲ್. ಅವ್ರ ತಾಯಿ ಕರ್ಕೊಂಬಂದು ನಮ್ಮ ಮಗುಗೆ ಸ್ವಿಮ್ಮಿಂಗ್ ಕಲಿಸ್ಬೇಕು ನೀವು. ಓಕೆ, ಇದರಲ್ಲೇ ಕಲಿಸ್ತೀರಾ? ಇದೇ ವಾಟ್ರ? ಹೌದು, ವಾಟ್ರ್ ಇದೇ ಕೇಳ್ತಾವ.
ನೋಡ್ತಾ, ಓ ಕೋಲ್ಡ್ ಇದೆ ವಾಟ್ರು. ಹೌದಮ್ಮ, ಮತ್ತೆ ಕೋಲ್ಡ್ ವಾಟರ್ನಾಗ ಕಳಿಸ್ತೀವಿ, ಬಿಸಿನೀರಾಗ ಯಾರು ಕಳ್ಸಂಗಿಲ್ಲ. ಅಯ್ಯೋ, ಡೈರೆಕ್ಟ್ ನೀರಿಗೆ ಬಿಡ್ತೀರಾ? ಅಯ್ಯೋ, ಡೈರೆಕ್ಟ್ ನೀರಿಗೆ ಬಿಡ್ತೀವಿ. ಅಲ್ಲ, ಮೊದಲು ಒಂದು 8 ಡೇಸು ಗಾದಿ ಜಮ್ಖಾನದ ಮೇಲೆ ಕಲಿಸಿ ಆಮೇಲೆ ನೀರಿಗೆ ಬಿಡಲ್ವಾ? ಹಂಗೆ ಬಿಟ್ರೆ ಅವ ಅದು ಮ್ಯಾಗ ಬರಂಗಿಲ್ಲ. ನಮ್ಮ ಹುಡ್ರು ಯಾವಾಗ ಈಜು ಕಲಿತಾವು?
ಯಾಕಮ್ಮ ಸುಮ್ಮನೆ ಕೂತಿಯಲ್ಲ ಅಂತಂದೆ ನಾನು. ನೀ ಯಾಕೆ ಚಪ್ಪಾಳೆ ತಟ್ಟವಲ್ಲಿ ಅಂತ ಕೇಳಿದೆ. ಅದಕ್ಕೆ ಆ ಹೆಣ್ಮಗಳಂದು, ನಿನ್ನ ಮಾತಿಗೆ ನಾನು ಸತ್ರು ತಟ್ಟಂಗಿಲ್ಲ ಅಂತಂದ್ಲು. ಯಾಕಂದೆ, ನಿನ್ನ ಮುಖ ನನ್ನ ಮತ್ತಿದ್ದಂಗೆ ಅದ ಅನ್ಲಾಕಿ.
ನವೆಂಬರ್ 22ರಂದು ನೃತ್ಯ ಸ್ಟೇಜ್ ಶೋ, ನವೆಂಬರ್ 23ರಂದು ರವಿ ಚನ್ನಣ್ಣನವರ ಇವರಿಂದ ಭಾಷಣ ನಡೆಯಲಿದ್ದು, ನಂತರ ಕ್ಲಾಸಿಕಲ್ ಡ್ಯಾನ್ಸ್ ಶೋ ನಡೆಯಲಿದೆ. ಕೊನೆಯ ದಿನ ಅಂದರೆ ನವೆಂಬರ್ 24ರಂದು ಸಕಲ ಭಕ್ತಾದಿಗಳಿಗೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. Santosh Arali, Karnataka Public Voice, Hubballi.